ಬರೀ ನಮ್ಮ ಸಿದ್ದಣ್ಣ ಕೊಡ್ಸಾರ. ಎಷ್ಟಿಗೆ ರೀ ಸಿದ್ದಣ್ಣ?
ಅವರು 42 ಅಂತ ಸರ್, ನಾನು 41,000 ಕೊಟ್ಟ ನೋಡ್ರಿ ಸರ್.
ಓಕೆ. ಈಗ ಇವ್ರು ಸಿದ್ದಣ್ಣ ಇವ್ರ ದಾದು ಮರಿ ಅದು 42 ಅಂತಾರ, ಸಿದ್ದಣ್ಣ 41 ಕೇಳದಾರ. ಒಂದು 500 ರೂಪಾಯಿ ಹೆಚ್ಚು ಕಡಿಮೆ ಆಗಿದ್ ಮರಿ. ಯಾವ ಊರ್ರಿ? ಕೂಡ್ಲಿಯಿಂದ ಬಂದಾರ ನೋಡ್ರಿ. ಮರಿ ಚೆನ್ನಾಗಿ ನೋಡ್ರಿ. ಮರಿ ಹಂಗೆ ಹಿಡ್ಕೊಳ್ರಿ ಸ್ವಲ್ಪ, ಹಂಗೆ ವಿಡಿಯೋ ಮಾಡ್ಬಿಡಿ. ಚೆನ್ನಾಗೈತೆ. ಏನೋ ಕೇಳ್ಕೊಳತ್ತಾರಲ್ಲಿ. ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದೆ ನೋಡ್ರಿ. ರಾಣೆಬೆನ್ನೂರು ಮಾರ್ಕೆಟ್ ಪ್ರತಿ ಭಾನುವಾರ ಬೆಳಗ್ಗೆ ಆಗ್ತದ. ಸ್ಟಾರ್ಟಿಂಗ್ ಈ ಮರಿಯಿಂದ ಮಾಡತ್ತೀನಿ. ಸ್ಟಾರ್ಟಿಂಗ್ ಒಳ್ಳೆ ಮರಿ ಚೆನ್ನಾಗೈತಿದ್ದು.
तुम्हारा चैनल का सब्सक्राइब।
ಹೌದ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ನೋಡ್ರಿ, ಕೂಡ್ಲಿಗಿಂದ ಬಂದಾರ. ಚೆನ್ನಾಗೈತಿ. ಅಚ್ಚಾ ಬಚ್ಚಾ ಅಚ್ಚಾ ಲೇಸ್ ತುಮೆ ವಿನೋದ್ तो भाई
हाँ, हमारे भाई
अच्छा बच्चा बैठा था तुम्हें।
दो जने बैठना तुम्हारा चैनल देखते रहते हैं रोज ही हाँ,
तुम्हें इनके अब्बा तुम्हें भी तीसरे भाई हुए ना जी। ಹಾ, ಮೂರು ಜನ ಅಣ್ಣ ತಮ್ಮ ನೀವು ತಂದೆ ಅಂತ ನನಗೆ ಗೊತ್ತೇ ಅಲ್ಲಲ್ಲ. ನೋಡಿ, ಅವ್ರ ಅಪ್ಪಾಜಿ ಅವರೇ ಸಪೋರ್ಟ್ ಮಾಡತ್ತಾರ, ತಗೊಂಡ್ರಪ್ಪ ಅಂತ. ಮರಿ ಮರಿ ಚೆನ್ನಾಗಿ ನೋಡ್ರಿ. ಸಿದ್ದಣ್ಣ ಮರಿ ನೋಡ್ರಿ ನೀವು. ಮಂಟ ಐತದ ಮರಿ, ಅದ ದೊಡ್ಡ ಮರಿ ಹೌದಿಲ್ಲ? ಮಂಟ ಐತೆ ಅದ ಮರಿ ತಗೊಂಡಿದ್ ನೀನು.
ಯಾವ್ದಣ್ಣ?
ಇದು ಒಂದ್ ಚೆನ್ನಾಗಿ ಮರಿ ಕುರಿ ಏನ್ರಿ ಸಿದ್ದಣ್ಣ? ಮರಿ ಕುರಿ ಭಾರಿ ಸಾಲಿಡ್ ಐತ್ ನೋಡ್ರಿ, ಎಲ್ಲಿ ನೋಡ್ರಿ. ಅದಂತ ಬಹುತ್ ಅಚ್ಚಾ ಬಚ್ಚ. ಎಷ್ಟ್ರಿ ಸಿದ್ದಣ್ಣ ಇದು? 55, 55,000 ರೂಪಾಯಿ. ಭಾರಿ ಸಾಲಿಡ್ ಐತ್ ನೋಡ್ರಿ ಮರಿ. 55,000 ಬತ್ತಾರೆ. ಅದಂತ ಮೇ ಬಹುತ್ ಅಚ್ಚಾ ಬಚ್ಚ. ಬರ್ರಿ, ಹಂಗೆ ತೋರ್ಸ್ಕೊಂಡ್ ಹೋಗ್ತೀನಿ ನಿಮಗೆ. ಮರಿ ಭಾಳ ಬಂದ ನೋಡ್ರಿ ಇಲ್ಲಿ. ಅಶೋಕಣ ಒಂದ್ ಮರಿ ವ್ಯಾಪಾರ ಆಯ್ತು ನೋಡ್ರಿ. ಎಷ್ಟು ಕೇಳತ್ತಾರ ಅಣ್ಣ ಇದು?
ಇದು ಅಣ್ಣ 38 ಹೇಳಕಚ್ಚಾರಣ್ಣ ಅವರು, ನಾವು 35 ಹೇಳಕತ್ತೀವಿ.
35, 35 ಅವ್ರದ್ದು 38, 35, 38 ಕೇಳತ್ತಾರ ನೋಡ್ರಿ.
38.
ವ್ಯಾಪಾರ ನಡೆಯುತ್ತೆ.
ಆರಾಮಿದ್ದೀರಿ? ಯಾವ್ರಿ? ಮಾಸೂರ್, ರಟ್ಟೀಹಳ್ಳಿ ಮಾಸೂರ್. ಮರಿ ಎಷ್ಟಕ್ಕೆ ಕೇಳಿರಿ? 18ಗೆ. 18ಗೆ ಕೇಳಿದೆ. ಏನಂದ ಆಕಾಶ್ ನಿಮಗೆ? ಕೋಳಿ ಕೇಳಂಗ ಅಲ್ಲ, 22 ಅವನೇ.
1800 ಕೊಡ್ತಾರ.
ಹೌದು
ಅಲ್ಲಣ್ಣ, 10 ರೂಪಾಯಿ ನೋಟಿಂದನ ದೊಡ್ಡದಾಗೋದಿಲ್ಲ.
ಹೌದು ಹೌದು. 18,000 ರೂಪಾಯಿ ಯಾಕೆ ಕೋಳಿ ಕೊಡ್ತಾರಪ್ಪ ನಿನಗೆ ಆಕಾಶ? ಹೇಳ, ಅದೇ ಹೇಳಿ ನೀನು.
ಅದೇ 100 ರೂಪಾಯಿ ಕೋಳಿ ವ್ಯಾಪಾರ ಅಂದಿಲ್ಲ. ಏ ಕೊಡ, ಲೋನ್ ಕೊಡ.
18,000 ಅವ್ರು 22,000 ಕೇಳದಾರ ನೋಡ್ರಿ. ರಟ್ಟೀಹಳ್ಳಿ ಮಾಸೂರಿಂದ ಬಂದಾರ. ಏನ್ರಿ ಹೆಸರು ನಿಮ್ದು? ಕುಮಾರ್. ಓಕೆ, ಕುಮಾರ್ ಬಂದಾರ ನೋಡ್ರಿ, ಕುಮಾರ್ ಅಂತ. ಅವು ಮಾರ್ಕೆಟ್ ಒಳಗೆ ಹಂಗೆ ಹೇಳೋದು, ಕಡಿಮೆ ಕೇಳಿದ್ರೆ ಕೋಳಿ ಕೇಳಂಗ್ ಕೇಳಬೇಡ ಅಂತಾರ. ಅವು ಯಾವ ಕೋಳಿ ಹೇಳ್ತಾರ ಅದು ಗೊತ್ತಾಗಲ್ಲ. ಏನ ಜಾತಿ ಕೋಳಿ ಅಂತಾರ, ನಾರ್ಮಲ್ ನಾಟಿ ಕೋಳಿ ಅಂತಾರ ಗೊತ್ತಾಗಲ್ಲ. 18,000 ಯಾವ ಕೋಳಿ ಬರ್ತಾವ ನನಗೆ ಗೊತ್ತಾಗಲ್ಲ ಅವು. ಇದನ್ನ ಎಷ್ಟು ಇದೆ? ಎಷ್ಟು ಕೊಡ್ರಿ ಇದು?
ಯಾವ್ದ್ರಿ?
ಹ್ಞೂ
ಹೇಳೋದು 32,
ಹ್ಞೂ
ಕೊಡೋದು 28 ಹೋಗಿ.
28.5 ಇರೋದು 32, 28.5 ಕೊಡೋದು. ಇದು ಬಾರಿ ಐತಲ್ರಿ. ಅಬ್ಬಬ್ಬ ಸಿದ್ದಣ್ಣ, ಇಂದ ನಿಮ್ದ ಎಷ್ಟು ಇದೆ? 80,000 ರೂಪಾಯಿ. 80,000 ರೂಪಾಯಿ. 80,000 ರೂಪಾಯಿ ಬರ್ತಾರೆ ನೀವು. 80,000 ರೂಪಾಯಿ ಅದ. 80,000 ರೂಪಾಯಿ, 80,000 ರೂಪಾಯಿ ಅದ.
ಹಾ, 80,000 ರೂಪಾಯಿ
ಎಷ್ಟು ಮಟನ್ ಬರ್ತಿದ್ದೀರಿ ನಿಮ್ಮ ಲೆಕ್ಕಕ್ಕೆ?
ಅಷ್ಟೈತ್ ನೋಡ್ರಿ. ನಮ್ ಕಣ್ಣಿದ್ರೆ
ಅಲ್ರಿ, ಎಷ್ಟು ನೀವು ವ್ಯಾಪಾರ ಮಾಡ್ರಲ್ರಿ, ನಾವು ಗಿರಾಕಿ, ನಾವು ದೊಡ್ಡ ನನ್ನ ಮಕ್ಕಳು, ನಮಗೆ ಗೊತ್ತಾಗಲ್ಲ. ನೀವು ಇದು ಸುಳ್ಳು ಅದು.
70 ಕೆಜಿ ಮ್ಯಾಗ ಐತಿ. ಸುಳ್ಳು, 70 ಕೆಜಿ ಮ್ಯಾಗ ಸುಳ್ಳು ಸುಳ್ಳು.
70ಕ್ಕೆ ಸುಳ್ಳು ಸುಳ್ಳು ರೀ 70.
ಈಗ ಕಾಟ ಹಚ್ಚಿದ್ರೆ ಮತ್ತೆ 1 ಕ್ವಿಂಟಲ್ 20 ಕೆಜಿ ಬರುತ್ತೆ.
ಇಲ್ಲಿ ಬಿಡ್ರಿ
1 ಕ್ವಿಂಟಲ್ 20 ಕೆಜಿ ಬರುತ್ತೆ. ಈಗ ಹಂಗ ಹೋಗಿ ಹೆಚ್ಚಿದ್ರ
ಅಣ್ಣ, ಜಿಂದ ತೂಕನೇ ಒಂದು 80-85 ಕೆಜಿ ಐತೆ ಅದು. ಏನ್ರಿ ಮರ್ತಿ?
ಇಡೀ ತೂಕನ 80-85 ಕೆಜಿ.
ಇಡೀ ತೂಕ 80-85 ಅಲ್ಲಿ.
ಏನ್ ಬರೀ ಬಳ ಬೇಡ, 10,000 ಬಿಡು, ನಡಿಯತ್ತ ಹಚ್ಚಿ ಬಿಡೋಣ. ಏನಾಗಬೇಕಾಗಿ?
ನಾವು ಜೂಜ್ ಆಡ ಮಂದಿ ಜನರಲ್ ನಾವು. ಜೂಜ್ ನಮ್ದೊಳಗೆ ಜೂಜ್ ಇಲ್ಲ. ಜೂಜ್ ಗೂಜ್ ಎಲ್ಲ ನಮ್ಗೆ ಹರಾಮ ಅಲ್ಲ. ಏ ಒಂದು 60-65 ಕೆಜಿ ಬರ್ತೇವೆ ಅಣ್ಣ ಮಟನ್. ಹಾಂ ಆಯ್ತು.
70 ಕೆಜಿ ಮ್ಯಾಗ ಐತಿ.
ಹ್ಞೂ ನೋಡ್ರಿ, ಹಂಗೆ ಹೇಳ್ರಿ. ಇನ್ನು 60, ಹಾಂ 60-65 ಕೆಜಿ ಬರ್ತೈತಿ. ಅವು ರೇಟ್ ಅಂದ್ರು ಒಂದು ಲೆಕ್ಕ ಕೇಳ್ಬೇಕು, ಸುಮ್ಮನೆ ಬಾಯ್ ಬಂದಂಗೆ ಹೇಳಂಗಿಲ್ಲ. ಮಾಲ್ ಐತಿ, ಜಾತ್ರೆ ಇದಾವು ಅಂತ ಹೇಳಿ ಹೆಂಗ್ ಬೇಕಂಗೆ ಮಾತಾಡಂಗಿಲ್ಲ. ಈಗ ನೋಡ್ರಿ, ಇವರೇ ಮೇಯ್ಸಿ ತಂದಾರ ಇವು. ಎಷ್ಟ್ರಿ ಜೋಡಿ ಹಣ ಇದೆ?
ಜೋಡಿ 70,000 ಹೇಳಿದ್ರಿ.
ಜೋಡಿ 70,000 ರೂಪಾಯಿ. ಅವರೇ ಮೇಯ್ಸಿ ಅವರೇ ತಂದಾರ ನೋಡ್ರಿ ಮೇಯ್ದ್ರ.
ತಡ್ರಿ, ಫೋನ್ ಬರೈತೆ ಒಂದು. ಇದು ಒಂದು ಚೆನ್ನಾಗಿದೆ ನೋಡಿ. ಎಷ್ಟಣ್ಣ ಇದು? 42. ಭಾಳ ಚೆನ್ನಾಗಿದೆ ನೋಡಿ. ಎರಡಲ್ಲ ಅಣ್ಣ ಇದು? ಎರಡಲ್ಲೂ ಕೊಂಬ್ ನೋಡ್ರಿ ಹೆಂಗೆ ಅದಾವ. ಎರಡಲ್ಲ 42. ಇದನ್ನು ಎರಡಲ್ಲ. ಇದು ಎಷ್ಟು ಅಣ್ಣ ಇದು? ನಾಲ್ಕಲ್ಲಿ ರೇಟ್ 45,000 ರೂಪಾಯಿ. ದೊಡ್ಡ ಸೈಜ್ ಐತೆ ನೋಡ್ರಿ. ಎಷ್ಟು ಕೇಳದಾರಣ್ಣ ಅವ್ರು? 42. ಅವ್ರು ಎಷ್ಟು ಕೇಳದಾರ? 30. 42, 30,000 ರೂಪಾಯಿ ಕೇಳದಾರ. ಇನ್ನೂ ಆಗಲ್ಲ ಅದು ವ್ಯಾಪಾರ, ಇನ್ನೂ ಕೇಳದಾರ. 25 ಕೇಳದಾರ ಅವ್ರು, 33 ಕೊಡ್ತೀಯ ಅನ್ನತ್ತಾರ ನೋಡ್ರಿ. ಚೋಡು ಹಾತ್ ಚೋಡು ಹಾತ್ ಚೋಡು ಕುಜಾಲೇನ ಚೋಡು. ಇನ್ನೊಂದು ಜವಾರಿ ಆಕಳ ಹೋಯ್ತು ನೋಡ್ರಿ, ಎಷ್ಟು ಚೆನ್ನಾಗೈತಿ. ಇವ್ರು ಈಗ ಜಾತ್ರೆಗೆ ಹೆಂಗ್ ರೇಟ್ ಹೇಳತ್ತಾರ, ಮತ್ತೆ ಜಾತ್ರೆ ಒಂದೇ ದಿವಸ ಕನ್ಸೆಂಟ್ ಇಲ್ಲ ಅದು. ಅಂದ್ರೆ ಈಗ ಬಕ್ರೀದ್ ಹೆಂಗ್ ಒಂದೇ ದಿವಸ ಫಿಕ್ಸ್ ಐತಲ್ಲ, ಹಂಗಿದ್ರೆ ಡಿಮ್ಯಾಂಡ್ ಮಾಡ್ತಾರ. ಜಾತ್ರೆ ಅಂದ್ರೆ ಆ ಊರೊಳಗೆ ಡಿಫ್ರೆಂಟ್, ಆ ಊರೊಳಗೆ ಡಿಫ್ರೆಂಟ್ ಡಿಫ್ರೆಂಟ್ ಇರ್ತೈತಿ. ಹಂಗಿದ್ದ ಹಿಂಗ ಹಿಂಗ್ ರೇಟ್ ಹೇಳದಾರ ಅವ್ರು. ಇನ್ನು ಬಕ್ರಿ ಹಬ್ಬಕ್ಕೆ ಹೆಂಗ್ ರೇಟ್ ಹೇಳ್ತಾರಂತ ಅದೇ ಆಶ್ಚರ್ಯ ಆಯ್ತು ನನಗೆ. ಅಣ್ಣ ಬರ್ರಿ, ನಾಲ್ಕಲ್ಲಿ ರೇಟ್ ಎಷ್ಟು ಇದೆ? ಚಲಿಸ್ಬೋದು. ಭಾಳ ಜಾಸ್ತಿ ಹೇಳ್ತೀರಲ್ರಿ.
ಮರಿ ಐತ್ರಿ.
ಬರೀ ಐತಿ, ರೇಟ್ ಸ್ವಲ್ಪ ಜಾಸ್ತಿ ಐತಿ. ಯಾಕೆ ರೇಟ್ ಹೆಂಗಿದೆ? ತಡ್ರಿ ಒಂದು ನಿಮಿಷ, ಕೈ ಬಿಡ್ರಿ. ರೇಟ್ ಯಾಕೆ ಇಷ್ಟು ಜಾಸ್ತಿ ತಗೋಣ ಈಗ?
ಅಣ್ಣ, ಮರಿ ರೇಟ್ ತಗೊಂಡವಣ, ಹಬ್ಬ ಅಲ್ಲ, ಎಲ್ಲ ಎದ್ದತ್ತದ.
ಹೌದು, ಅದೇ ಮತ್ತೆ. ನಮಸ್ತೆ, ಆರಾಮಿದ್ರಿ? ಹಾಂ, ಅದು ಬರೀತಲ್ರಿ. ಅದು ಎಷ್ಟಿಗೆ ಆಯ್ತ್ರಿ? ಎಷ್ಟಿಗೆ ಆಯ್ತಣ್ಣ ಇದು?
ನಮ್ಮ ಮರಿ ಅಕ್ಕೆ ಬಂದವ ನೀಲನ್.
ಯಾವ್ದ್ರಿ? ಹಾಂ ಹಾಂ ಹಾಂ, ಬಂದ್ ಬಂದ್ ಬಂದ್.
ಮೊನ್ನೆ ರಾಮ್ ಹಾಕಿದ್ದಲ್ಲ.
ಏ, ವಿಡಿಯೋನೇ ಹಾಕಿಲ್ಲಪ್ಪ ಅವ್ರು, ಹಾಕಂತ.
ಈಗ ಹೇಳಿದೇನೆ ಹಾಕೇನೆ ಅಂತ ಅಂದ ನೋಡ ಸುಳ್ಳ.
ಇಲ್ಲ ಇಲ್ಲ, ಹಾಕಿಲ್ಲ. ಹಾಕಿದ್ರೆ ಅಲ್ಲ. ಅದೇ ಎಷ್ಟ್ರಿ ದೊಡ್ಡ ಸೈಜ್? 80,000 ರೂಪಾಯಿ. 80. ಓಕೆ, ಬರ್ರಿ.
ಈಗ ಕೇಳಿದ್ರೆ ಏನಂದ ಅಂತ ಬಿಡಿ.
ಹಾಂ, ಏ ಹಾಕಿಲ್ಲ.
ಹಾಕೇನ್ ನಾ ವಿಡಿಯೋ ಅಂತ.
ಹಾಕಿದ್ರೆ ನಾ ಅವತ್ತು ಫೋನ್ ಹಚ್ಚಿ ಮಾತಾಡಿದ್ ನಾನು.
ಏನ್ರಿ ಗೌಡ್ರೆ, ಯಾವ್ರ ಗೊಡ್ಡ ಆಕಳ ಕೊಡ್ಸ್ ಬಂದಿರಿಲ್ರಿ ಗೌಡ್ರೆ?
19.5 ಹಾಕಣ.
ಎಲ್ಲಿ ಮರಿ ಎಲ್ಲೈತಿ? ಮರಿ ಎಲ್ಲೈತೆ?
ಮರಿ ಇಲ್ಲೇ ಐತನ.
ಈ ಮರಿ ಎಷ್ಟಿಗಾಯ್ತು ವ್ಯಾಪಾರ?
ಇದು 33ಕ್ಕೆ ಆಗೈತನ.
33 ನಿಮಗೆ?
ನಮಗೆಲ್ಲ ನಮ್ಮ ಅಣ್ಣಾರಿಗೆ.
ಇವ್ರಿಗೆ ಅಣ್ಣರಿಗೆ 33ಗೆ. ಇವ್ರ ರಾಣೆಂದ್ರ ದೊಡ್ಡ ದಲಾಲ್ ನೋಡ್ರಿ ಇವ್ರು.
ಇವ್ರಿಗೆ ಆಗಿಲ್ಲಣ್ಣ.
ಎಲ್ಲ ಅವ್ರಿಗೆ ಆಗೈತಿ, ಅವ್ರು ದೊಡ್ಡ ದಲಾಲ್ ಅಂತ ಹೇಳಿ.
ಅವ್ರ ದಲಾಲ್ರ 50,000 55,000.
33 ಎದಕ್ರಿ ಹಬ್ಬಕ್ಕೆ ಏನ್ರಿ?
ಸಾಕಣ.
ಸಾಕಕ್ಕೆ. ಯಾವ್ರಿ?
ಹರಿಹರ. ಇದು ಚಳಿಗೆ ಹರಿಹರ, ಇದು ಚಳ್ಳಕೆರೆ ಉಂಡ.
ಹರಿಹರ. ಓಕೆ, ಹರಿಹರ ಅವ್ರು ನೀವು? ಹರಿಹರ ಎಲ್ರಿ?
ಕೇರ್ ಹೇಗೆ?
ಹೇಗೆ ಕಾಲೇಜ್ ನಮ್ದು ಹರಿಹರ, ಅದಕ್ಕೆ ಕೇಳಿದೆ.
ಏ ಗೊತ್ತಣ್ಣ.
ಮತ್ತೆ ಆರಾಮಿದ್ರಲ್ಲ? ಹರಿಹರಿಗೆ ಹೋದ್ ನೋಡಿ, ನಮ್ಮ ಊರಿಗೆ ಹೋದಿದ್ದೆ. 33,000 ರೂಪಾಯಿ ಆಗಿದೆ. ಏನ್ ಹೆಸರು ನಿಮ್ದು? Sandeepa. Okay, Sandeepa, Sandeepa AK colony Harihara. ಎಲ್ಲಿದ್ರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು. ಸಂದೀಪ್ ಏಕೆ ಕಾಲೋನಿ ಹರಿಹರ, ಎಲ್ಲಿದ್ರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂದೆ. ಇದೊಂದು ಸೈಜ್ ಬರ್ಸೋಣ ಇದು. ನಿಮ್ದೇನ್ರಿ ಇದು? ಎಷ್ಟಕ್ಕೆ ತೊಂದ್ರಿ?
ತಗಂದಲ್ಲ ಕೊಡೋದ.
ಕೊಡೋದು ಎಷ್ಟು ರೇಟ್?
55.
55. ಭಾರಿ ಐತಲ್ರಿ ಇದು. ಯಾವ್ರು?
ಕದ್ರ ಮಂಡಲಿ.
ಕದ್ರ ಮಂಡಲಿ. ಎಲ್ಲಿ ಬರ್ತಿದ್ರಿ ಇದು?
ಆರಲ್ಲ.
ಆರಲ್ಲ ಅಲ್ಲ, ಊರು ಎಲ್ಲಿ ಬರ್ತಿದ್ರಿ ಅದು?
ಇಲ್ಲೇ ಬ್ಯಾಡಗಿ ತಾಲೂಕು.
ಬ್ಯಾಡಿಗೆ ಹತ್ರ. ಓಕೆ, ಮರಿ ಸಾಲಿಡ್ ಐತೆ ನೋಡ್ರಿ. 50, 55. ಕದ್ರ ಮಂಡಲಿ. ಓಡು ಓಡು ಓಡು, ನಿಂತ್ಕೋಬೇಡ, ಓಡು ಓಡು. ಮತ್ತೆ ಫೋನ್ ಬರೈತಲ್ರಿ ಓಯ್ ಅಂತ ಈ ಸತಿ ಬಕ್ರಿ ಹಬ್ಬಕ್ಕೆ ಬೆಜ್ಜಾನ್ ಕೊಡ್ಬೇಡ. ಎಷ್ಟ್ರಿ ಇದು? 55. ಎಷ್ಟಲ್ರಿ ಇದು? ನಾಲ್ಕಲ್ ದೊಡ್ಡ ಸೈಜ್. ಹಾಕಿಲ್ಲ ಸುಳ್ಳು. ಎಷ್ಟ್ರಿ ಇದು? 50,000 ರೂಪಾಯಿ. ಎಷ್ಟಲ್ಲ? ಆರಲ್ಲ. ನಮ್ಮ ಹರಿಯಾರ್ದೆ ಅಲ್ಲ, ಹರಿಯಾರ್ದೆ. ನಮ್ಮ ಹರಿಯಾರವ್ರು ನೋಡ್ರಿ ಅವ್ರು ಎಲ್ಲಾರು. ಮೊನ್ನೆ ಎಲೆಕ್ಷನ್ ಗೆದ್ದಿದ್ ನೋಡ್ರಿ ಅವ್ರು, ವಿನ್ ಆಗಾರ ನೋಡ್ರಿ. ಆಟ ಭಾರಿ ಜೋರ್ ಐತಿ ಇದು, ಚೆನ್ನಾಗೈತೆ ನೋಡ್ರಿ. ಎಷ್ಟಲ್ಲಿ ಇದು? ಆರಲ್ಲ. ಭಾರಿ ಚೆನ್ನಾಗಿದೆ ನೋಡ್ರಿ. ಯಾರಿಗಾರು ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ರಿ. ಆಟ ಭಾರಿ ಚೆನ್ನಾಗಿದೆ ಅಂತ್ರಿ ಇದು. ಯಾರಿಗಾರ ಬೇಕಂದ್ರೆ ಈಗ ಯೂಟ್ಯೂಬ್ ಒಳಗೆ ನಂಬರ್ ಕೊಟ್ರೆ ಮತ್ತೆ ಕಟ್ ಮಾಡಕ್ ಬರಲ್ಲ. ಅದಕ್ಕೆ ನಾನು ಇನ್ಸ್ಟಾಗ್ರಾಮ್ ಒಳಗೆ ಯಾರಿಗೆ ಬೇಕಂದ್ರೆ ನಂಬರ್ ಇದು ಮರೀದ್ ಹಾಕಿ ನಂಬರ್ ಹಾಕಿರ್ತೀನಿ ನೋಡ್ರಿ. ಅವ್ರು ಡೈರೆಕ್ಟ್ ನಂಬರ್ ಹಾಕಿದ್ರೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ ಬೇಕಾದ್ರೆ.
ಹಾಕಿ ನೋಡ್ರಿ ಫ್ರೆಂಡ್ಸ್, ಇದು ನಂಬರ್ ನಾನು ಇನ್ಸ್ಟಾಗ್ರಾಮ್ ಒಳಗೆ ಹಾಕಿನಿ. ಡೈರೆಕ್ಟ್ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಡ್ರಿ. ನಮ್ಮ ದೋಸ್ತ ಅವರು ಹರಿಹರ ಅವರು, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಡಿ. ಆಡಿದ ವಿಡಿಯೋ ಎಲ್ಲ ಆದ್ರೂ ಅವೈಲೇಬಲ್ ಇದೆ ನೋಡ್ರಿ. ಇದು ಒಂದು ಚೆನ್ನಾಗಿದೆ ನೋಡ್ರಿ. ಇದು ಗೊಡ್ಡಿ ಬರೀ ಅಲ್ರಿ, ಗಡ್ಡಿ ಬರಿ ಚೆನ್ನಾಗೈತಿ. ಮರಿ ಎಲ್ಲ ಇದಾಗ್ಬಿಟ್ಟಿದೆ. ಎಷ್ಟು ರೇಟ್? 38,000. 38,000. ಮರಿ ಚೆನ್ನಾಗಿದೆ ಅದು, ಗಡ್ಡಿ ಸೈಜ್ ಸಣ್ಣದೈತಿ. ಇವೆಲ್ಲ ಕಟ್ ಮಾಡ್ಬೇಕು ನಾನೆಲ್ಲ. ಕೊಯ್ಯಲಕ್ಕಕ್ಕೆ ನೋಡ್ರಿ, ಇವೆಲ್ಲ ಕೊಯ್ಯಲಕ್ಕ ಕುರಿ ಇವೆಲ್ಲ. ಎಷ್ಟಕ್ಕೆ ಕೇಳಿದ್ರಿ ಯಜಮಾನ್ರಿ ಅವ್ರು?
ಯಾವ ಕೇಳ್ತಾವ?
ಎಷ್ಟಕ್ಕ? ನೀವ್ ಎಷ್ಟಂದ್ರಿ?
36.
36. 36 ಅಂದಾರ ಅಂದ್ರೆ ಒಂದು 25 ಒಳಗೆ ಕೇಳಿರ್ತಾರ ಅವ್ರು. ಕರೆಕ್ಟಾ? ಕರೆಕ್ಟ್ ಅನ್ನತ್ತಾರ ಅವ್ರು. ತಿರುಗಿ ನೋಡ್ರಿ. ನಮಸ್ಕಾರ ಅಣ್ಣ, ಬಾರಣ್ಣ. ಎಷ್ಟಲ್ಲ ಅಣ್ಣ ಇದು? ಎರಡಲ್ಲ? ರೇಟ್ 35.
35 ಹೇಳ್ತೇನೆ.
ಯಾವ್ರಣ್ಣ ನಿಮ್ದು?
Ranebennur.
Ranebennur. 35. ಮಿಸ್ಟರ್ ಸುಭಾಷ್ ಗಾಯ್, ಏನಂತೀರಿ ರೇಟ್ ಇದು?
45.
45. ಚೆನ್ನಾಗಿದೆ ನೋಡ್ರಿ ಮರಿ ಅದು. ಆರಲ್ಲ ನಾಲ್ಕಲ್ಲ ರೀ?
ನಾಲ್ಕಲ್ಲ.
ನಾಲ್ಕಲ್ಲ. ಎಷ್ಟಣ್ಣ ಇದು ರೇಟ್? 45. ಚೆನ್ನಾಗಿದೆ ನೋಡ್ರಿ, ಎಂಟಲ್ಲು 45. ಇವತ್ತಾದ್ರೆ ವಿಡಿಯೋ ದೊಡ್ಡದಾಗ್ಬೋದು ನೋಡ್ರಿ. ಮರಿ ಭಾಳ ಬಂದವಲ್ಲ. ಇವು ಫೋನೇ ಭಾಳ ಬರತ್ತಾವ. ಇದು ಒಂದು ಮರಿ ನೋಡ್ಕೊಳ್ರಿ, ಭಾಳ ಚೆನ್ನಾಗೈತಿ. ತಡ್ರಿ, ಒಂದು ಫೋನ್ ಬರೈತಿ. ಬೆಳಗ್ಗೆ ಬೆಳಗ್ಗೆ ಹೊಟ್ಟೆ ತಗೊಳಕ್ ಬರ್ತಾರ ನೋಡ್ರಿ. ಹಂಗಾಗಿ ಅಲ್ಲೇ ಫಾರಂ ಕಡೆ ಬಂದು ಭಾಳ ಜನ ಫೋನ್ ಮಾಡತ್ತಾರ ನೋಡ್ರಿ. ಅದಕ್ಕೆ ಕಾಲ್ಸ್ ಭಾಳ ಬರತ್ತಾವು. ಶೇಂಗಾ ಒಟ್ಟು, ಉಳ್ಳಿ ಒಟ್ಟು, ರಾಗಿ ಹುಲ್ಲು ಮಿಕ್ಸ್ ಕಸಿ ಮಿಷಿನ್ ಓಡಿಸಿದ್ದು, ತೊಗರಿ ಒಟ್ಟು ಎಲ್ಲ ಸಿಗ್ತದಲ್ಲ, ನಾ ಎಲ್ಲ ತರಿಸ್ತೀನಲ್ಲ, ಹಂಗಾಗಿ ಅಲ್ಲೇ ಬಂದು ಒಯ್ತಾರೆ. ಯಾರಿಗಾರ ಬೇಕಂದ್ರೆ ಬೇಕಾದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಹೋಗ್ರಿ. ಇನ್ಸ್ಟಾಗ್ರಾಮ್ ಒಳಗೆ ನನ್ನ ನಂಬರ್ ಇದೆ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ರಿ, ಬೇಕಾದ್ರೆ ಕಾಲ್ ಮಾಡ್ರಿ. ಯಾರಿಗಾರ ಬೇಕಂದ್ರೆ ಹೊರಗೆ ಬೇಕಂದ್ರೆ ಕಳ್ಸ್ಕೊಡ್ತೀನಿ. ಎಲ್ಲೆಲ್ಲಿ ಕೊರಿಯರ್ ಚಾರ್ಜ್ ಇದೆ ಅಲ್ಲಿ ಮಠ ಹಾಕಿ ಕಳಿಸ್ತೀನಿ ಬೇಕಾದ್ರೆ.
ಕೊರಿಯರ್ ಹಾಕಿದ್ರೆ ಒಂದು 100-150 ರೂಪಾಯಿ ಚಾರ್ಜ್ ತಗೊಂತಾರೆ. ಬೇಗ ಬುಕ್ ಮಾಡ್ತೀನಿ. ಯಾರಿಗೆ ಬೇಕಾದ್ರೆ ಬೇಗ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ.
ಸಾವಿರ ಆದಂಗ ಆದ ಬಸಣ್ಣ.
ಫ್ರೆಂಡ್ಸ್, ಇಲ್ಲಿ ಎಲ್ಲ ಮುಗೀತು ನೋಡ್ರಿ. ಇಲ್ಲಿದ್ದು ವಿಡಿಯೋ ಎಲ್ಲ ಮುಗ್ದೈತಿ. ಇಬ್ರು ಹಳೆಯ ಮಾವ ಏನು ಮಾತಾಡದಾರ. ಆ ಸಿದ್ದಣ್ಣ ಒಂದು ಮರಿ ಇಷ್ಟ ಆಯ್ತು ನನಗೆ. 55,000 ರೂಪಾಯಿ ಹೇಳಿದ್ದು ಅಲ್ಲಿ ಐತಲ್ಲ ಅದು. ಅದೊಂದು ಮರಿ ಇಷ್ಟ ಆಯ್ತು. 55,000 ರೂಪಾಯಿ ಅಂದ್ರೆ ಅವರು. ಮರಿ ಕುರಿ ಅದು ಚೆನ್ನಾಗಿ ನೋಡ್ರಿ.